ಸರಿ ಸರಿ ಸರ್, ಹಚ್ತೀನಿ ಫೋನ್ ನಿಮ್ಗೆ. ಅಕ್ಕ, ಅಲ್ಲ, ಇನ್ನು 8 ದಿನದಾಗ ಮದುವೆ ಐತಿ, ಸಿಕ್ಕಾಪಟ್ಟೆ ಮಂದಿಗೆ ಹೇಳ್ಬೇಕು ತಿರ್ಗಾಡಿ. ನಿಂಗೆ ಮಲ್ಕೊಂಡ್ರೆ ಹೆಂಗ? ಏನ್ರ ಆಗೈತಿ ನಿನಗೆ? ಇಲ್ಲ, ಈ ಮನಿ ಕೆಲಸನೇ ಮಾಡಕ್ ಆಗತ್ತಿಲ್ಲ ನಿನ್ಗೆ, ಇವೆಲ್ಲ ಯಾರು ಮಾಡ್ಬೇಕು? ಅಲ್ಲ, ಮದುವೆಯಾಗ ಹೆಂಗೆ ಓಡಾಡಕಿನಿ?
ಏನ್ ಮಾಡ್ಲಪ್ಪ ತಮ್ಮ, ಎಷ್ಟು ದಿನ ಆತ ಮಂಡಿ ನೋವು ಅಂತ ಹೇಳಾಕತ್ತೀನಿ. ನನಗೆ ಎದ್ದು ತಿರ್ಗಾಡ್ಲಕ್ಕೂ ಆಗಕತ್ತಿಲ್ಲ. ಈ ಮನೆ ಕೆಲಸ ಅಂತೂ ನನ್ನ ಕೈಲಂತೂ ಮಾಡೋದಾಗಲ್ಲಪ್ಪ, ಆಗುದಿಲ್ಲ.
ಹೌದಕ್ಕ, ಈ ಕೆಲಸ ಗದ್ದಲ್ದಾಗ ನೀ ಮೊಳಕಾಲ್ ನೋವು ಅಂದ್ರು ನಂಗೆ ಕೇರ್ ಮಾಡೋಕ್ಕಾಗಿಲ್ಲ. ಸಂತೋರ್ ಅವರಿಗೂ ಹಿಂಗೆ ಮೊಳಕಾಲ್ ಹಿಡ್ದಿದ್ದು, ಮಂಡಿ ನೋವು ಅಂತೇಳಿ ಭಾಳ ಅವ್ರು ತ್ರಾಸ ಮಾಡ್ಕೋತಿದ್ರು. ಅವ್ರು ಬೆಂಗಳೂರಿಗೆ ಹೋಗಿದ್ರಕ್ಕ ಹಾಸ್ಪಿಟ್ಲ್ಗೆ. ಅಲ್ಲಿ JP ನಗರದಾಗ ಬೆಂಗಳೂರು ಪೇನ್ ಕ್ಲಿನಿಕ್ ಅಂತೇಳಿ ಒಂದು ಹಾಸ್ಪಿಟ್ಲ್ ಐತೆ ಅಂತ, ನಾವು ಅಲ್ಲೇ ತೋರ್ಸೋನು, 100% ರಿಸಲ್ಟ್ ಐತೆ ಅಂತ.
ಯಪ್ಪ, ನಿಂಗೆ ಪುಣ್ಯ ಬರ್ತೈತಿ, ಇವತ್ತ ಕರ್ಕೊಂಡು ನಡಿ.
ನಡಿ ನಡೀಕ, ಫಸ್ಟ್ ಹೋಗೋಣ ನಡಿ. ಇವಾಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋದು ಬೆಂಗಳೂರಿನ JP ನಗರದಲ್ಲಿರುವಂಥ ಬೆಂಗಳೂರು ಪೇನ್ ಕ್ಲಿನಿಕ್. ಇಲ್ಲಿಯ ವಿಶೇಷತೆ ಏನಂದರೆ, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಈ ಥರದ ಸಮಸ್ಯೆಗಳಿಗೆ ಆಪರೇಷನ್ ಇಲ್ಲದೇನೆ ಕ್ಯೂರ್ ಮಾಡ್ತಾರೆ. ಇಲ್ಲಿನ ಎಕ್ಸ್ಪರ್ಟ್ ಡಾಕ್ಟರ್ಗಳು ತಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ಬರೀ ಒಂದು ಇಂಜೆಕ್ಷನ್ ಮೂಲಕ 20,000ಕ್ಕೂ ಅಧಿಕ ಪೇಷಂಟ್ಗಳನ್ನು ಪೇನ್ ಕ್ಯೂರ್ ಮಾಡಿದ್ದಾರೆ. ನಿಮ್ಮ ಫ್ಯಾಮಿಲಿ ಅಥವಾ ಪರಿಚಯದವರಿಗೆ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಮುಂತಾದ ಸಮಸ್ಯೆಗಳಿದ್ದರೆ ಬೆಂಗಳೂರಿನ ಪೇನ್ ಕ್ಲಿನಿಕ್ಕಿಗೆ ಒಂದ್ಸತಿ ಭೇಟಿ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವಂಥ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.